ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ಸಮುದಾಯ ಆರೋಗ್ಯ ಅಧಿಕಾರಿಗಳ ನೌಕರರ ಸಂಘದ ವತಿಯಿಂದ ನಾಳೆ ಅರಮನೆ ನಾಡು ಶ್ರೀ ಚಾಮುಂಡೇಶ್ವರಿಯ ಸನ್ನಿಧಿಯಲ್ಲಿ ಅಖಿಲ ಕರ್ನಾಟಕ ರಾಜ್ಯ ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಂರಕ್ಷಣಾ ಸಮಾವೇಶ ಕಾರ್ಯಕ್ರಮ ಫೆಬ್ರವರಿ ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೀತಾ ಇದೆ. ಆತ್ಮೀಯ ಸ್ನೇಹಿತರೆ, ಕರ್ನಾಟಕ ರಾಜ್ಯದ ಎಲ್ಲ ಸಮುದಾಯ ಆರೋಗ್ಯ ಅಧಿಕಾರಿಗಳಿಗೆ ಈ ಪ್ರಕಟಣೆಯ ಮೂಲಕ ತಿಳಿಸುವುದೇನೆಂದರೆ, ನಾಳೆ ನಮ್ಮ ಸಂಘದ ವತಿಯಿಂದ ಬೃಹತ್ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನ ರಾಜ್ಯ ಸಂಘದ ವತಿಯಿಂದ ಆಯೋಜನೆ ಮಾಡಲಾಗಿರುತ್ತದೆ. ಹಾಗಾಗಿ ಈ ರಕ್ತದಾನ ಶಿಬಿರ ಕಾರ್ಯಕ್ರಮದಲ್ಲಿ ನಮ್ಮ ಸಂಘದ ರಾಜ್ಯಾಧ್ಯಕ್ಷರು, ರಾಜ್ಯದ ಎಲ್ಲ ಪದಾಧಿಕಾರಿಗಳು, ಮೂವತ್ತು ಜಿಲ್ಲೆಗಳ ಜಿಲ್ಲಾಧ್ಯಕ್ಷರುಗಳು, ಜಿಲ್ಲೆಯ ಸಂಘದ ಎಲ್ಲ ಪದಾಧಿಕಾರಿಗಳು, ತಾಲೂಕು ಸಂಘದ ಅಧ್ಯಕ್ಷರುಗಳು, ತಾಲೂಕು ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಬೃಹತ್ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುತ್ತಿರುವ ನನ್ನ ಎಲ್ಲ ಪ್ರೀತಿಯ ಸಮುದಾಯ ಆರೋಗ್ಯ ಅಧಿಕಾರಿಗಳು ನಾಳೆ ನಡೆಯುವ ರಕ್ತದಾನ ಶಿಬಿರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ಈ ಕಾರ್ಯಕ್ರಮದ ಎಲ್ಲ ಆರ್ಗನೈಸೇಷನ್ ನಮ್ಮ ಕಲಬುರಗಿ ಜಿಲ್ಲೆಯ ಸಂಘಟನಾ ಕಾರ್ಯದರ್ಶಿಗಳು, ಆತ್ಮೀಯ ಸ್ನೇಹಿತರಾಗಿರುವಂತ ಸನ್ಮಾನ್ಯ ಶ್ರೀ ವಿನೋದ್ ರವರು, ಅವರು ಏನು ಈ ರಕ್ತದಾನ ಶಿಬಿರ ಕಾರ್ಯಕ್ರಮದ ಒಂದು ಕಮಿಟಿಯಲ್ಲಿ, ಆ ಕಮಿಟಿಯ ಸದಸ್ಯರಾಗಿದ್ದಾರೆ. ಸೊ ಅವರ ಒಂದು ಮಾರ್ಗದರ್ಶನದಲ್ಲಿ, ರಾಜ್ಯ ಸಂಘದ ಮಾರ್ಗದರ್ಶನದಲ್ಲಿ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತದಾನ ಮಾಡೋದರ ಮುಖಾಂತರ ತಾವೆಲ್ಲರೂ ಕೂಡ ಕರ್ನಾಟಕ ರಾಜ್ಯಕ್ಕೆ ಮಾದರಿ ಆಗ್ಬೇಕಂತ ಹೇಳಿ ನಾನು ರಾಜ್ಯ ಸಂಘದ ಕಾರ್ಯದರ್ಶಿಯಾಗಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ನಾನು ಮನವಿಯನ್ನ ಮಾಡ್ತಿದ್ದೇನೆ. ನಮಸ್ಕಾರ.
ನಮಸ್ಕಾರ ಸಮುದಾಯ ಆರೋಗ್ಯಾಧಿಕಾರಿ ಎಲ್ಲರಿಗೂ. ಸಮಸ್ತ ಸಮುದಾಯ ಆರೋಗ್ಯಾಧಿಕಾರಿ, ನಾಳೆ ಏನು ಸಮಾವೇಶ ನಡೀತಾ ಇದೆ, ಈ ಸಮಾವೇಶದಲ್ಲಿ ಪ್ರತಿಯೊಬ್ಬರು ಕೂಡ ಭಾಗವಹಿಸಿ ರಕ್ತದಾನ ಮಾಡಬೇಕು. ರಕ್ತದಾನದಿಂದ ಮಹಾದಾನ. ಹಾಗಾಗಿ ಎಲ್ಲರ ಜೀವ ಉಳಿಸ್ಲಿಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ನಾಳೆ ಬರುವಾಗ ನಿಮ್ಮ ಕುಟುಂಬದ ಜೊತೆ ಬರ್ತೀರಿ, ಕುಟುಂಬದಲ್ಲಿ ಯಾರ್ಯಾರು ಕೊಡ್ಬೇಕಂತ ಇಷ್ಟ ಇರುತ್ತೆ ಅವರು ಕೂಡ ರಕ್ತದಾನ ಮಾಡಿ. ಮತ್ತು ಪ್ರಪ್ರಥಮವಾಗಿ ಸಮಾವೇಶ ನಡೀತಾ ಇರೋದ್ರಿಂದ ಎಲ್ಲಾ ಜಿಲ್ಲಾ ಅಧ್ಯಕ್ಷರುಗಳು ಮತ್ತು ಜಿಲ್ಲಾ ಕಮಿಟಿ ಸದಸ್ಯರುಗಳು ಮತ್ತು ತಾಲೂಕಾ ಅಧ್ಯಕ್ಷರುಗಳು ಪ್ರಥಮವಾಗಿ ನೀವು ಕೊ- ಕೊಡೋ ಮುಖಾಂತರ ಮಾದರಿಯಾಗಿ ನಿಮ್ಮನ್ನ ನೋಡಿ ನಾಲ್ಕು ಜನ ಕೊಡ್ತಾರೆ. ಹಾಗಾಗಿ ನೀವು ಎಲ್ಲಾ ಅಧ್ಯಕ್ಷರುಗಳು ಮತ್ತು ಕಮಿಟಿ ಮೆಂಬರ್ಸ್ ಎಲ್ಲ ಕೊಡೋದ್ರಿಂದ ಎಲ್ಲರಿಗೂ ಮಾದರಿ ಆದ್ರೆ ಎಲ್ಲರೂ ಕೊಡ್ತಾರೆ. ಬೃಹತ್ವಾಗಿ ನಾವು ಏನಾದ್ರು ರಕ್ತದಾನ ಮಾಡಿದ್ರೆ ಒಂದು ಹೆಲ್ಪ್ ಆಗುತ್ತೆ. ಹಂಗಾಗಿ ರಕ್ತದಾನ ಮಾಡಿ ಜೀವ ಉಳಿಸಲು ಎಲ್ಲರೂ ಕೂಡ ಸಹಾಯ ಮಾಡಿ, ಕೈ ಜೋಡಿಸಿ. ರಕ್ತದಾನ ಮಹಾದಾನ.
ಮಹಾದಾನ.
ದಾನದಲ್ಲಿ ದಾನ, ಮಹಾದಾನ ರಕ್ತದ ದಾನ.
Yes, very good.
Donate blood, save life.